ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕೊನೆಗೂ ಆದೀಶ್ವರ್ ಚಾಲೆಂಜಲ್ಲಿ ಫಸ್ಟ್ ಡೇನೇ ಸೋಲನ್ನು ಅನುಭವಿಸ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ ಅವರು ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯಗೆ ಕೊಟ್ಟಿರ್ತಕ್ಕಂಥ 25 ಲಕ್ಷ ರೂಪಾಯಿಗಳನ್ನು ಮತ್ತೆ ವಾಪಸ್ ಪಡ್ಕೊಳ್ಳೋದಕ್ಕೆ ಒಪ್ಕೊಳ್ಳೋದಿಲ್ಲ. ಇಲ್ಲಿ ಭಾಗ್ಯ ತುಂಬಾ ರಿಕ್ವೆಸ್ಟ್ ಮಾಡ್ಕೋತಾರೆ, ನಿಮಗೆ ಅದಕ್ಕೂ ಮೀರಿ ನಾನು ಮಾಡಿರೋ ಸಹಾಯಕ್ಕೆ ಕೃತಜ್ಞತೆ ಸಲ್ಲಿಸಬೇಕು ಅಂದರೆ ಜಸ್ಟ್ thanks ಹೇಳಿ ಸಾಕು, ಅದನ್ನು ಬಿಟ್ಟು ಇದು ಯಾವುದೂ ಕೂಡ ದಯವಿಟ್ಟು ಬೇಡ ಅಂತ ಭಾಗ್ಯ ಹೇಳ್ತಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ನಿಮ್ಮ ಮಾತನ್ನು ನಾನು ಕೇಳುವುದಿಲ್ಲ, ಅದಕ್ಕೂ ಮೀರಿ ನಿಮಗೆ ನಾನು ಇದನ್ನು ತಗೊಳ್ಳೇಬೇಕು ಅಂದರೆ ಓಕೆ ತಗೋತೀನಿ, ಬಟ್ ಮತ್ತೊಂದು ಆಫರ್ ಇದೆ, ಅದನ್ನು ನೀವು ಒಪ್ಕೋಬೇಕಾಗತ್ತೆ ಅಂತ ಹೇಳಿದಾಗ ಏನದು ಅಂತ ಭಾಗ್ಯ ಕೇಳ್ತಾರೆ. ಕೇಳಿದ ಶಾಕ್ ಆಗ್ತಾರೆ, because ಅದು ಪಾರ್ಟ್ನರ್ ಆಗ್ತಕ್ಕಂಥದ್ದು. ಇಲ್ಲಿ ಪಾರ್ಟ್ನರ್ ಆದರೆ ಕೋಟಿಯಷ್ಟು ದುಡ್ಡು ಬರುತ್ತೆ ವರ್ಷಕ್ಕೆ ಅಂತ ಹೇಳ್ತಿದ್ದಾಗ ಇಲ್ಲಿ ಭಾಗ್ಯ ನನಗೆ ಯಾವುದೇ ರೀತಿ ನಿಮ್ಮ ಆಫರ್ ಕೂಡ ಬೇಡ ಅಂದ್ಬಿಡ್ತಾರೆ. ನೀವು ಆಫರ್ ಬೇಡ ಅಂತ ಮಾತ್ರಕ್ಕೆ ನಾನಂತೂ ಸುಮ್ಮನೆ ಆಗೋ ಮಾತೇ ಇಲ್ಲ, ಅಂದಮೇಲೆ ಖಂಡಿತವಾಗ್ಲೂ ಕೂಡ ನೀವು ಈ ಆಫರ್ಗೆ ಒಪ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಈ ದುಡ್ಡನ್ನು ತಗೊಂಡು ವಾಪಸ್ ಹೋಗಬೇಕಾಗತ್ತೆ ಅಂತ ಆದೀಶ್ವರ್ ಹೇಳಿ ಹೋಗ್ಬಿಡ್ತಾರೆ. ಬಟ್ ಏನು ಮಾಡಲಿ ಅಂತ ತಲೆ ಕೆಡಿಸ್ಕೊಂಡು ಭಾಗ್ಯ ಅಲ್ಲಿ ಇರಬೇಕಿದ್ರೆ ಅಲ್ಲಿ ಕನಿಕಾ ಮತ್ತು ಮೀನಾಕ್ಷಿ ಇಬ್ಬರು ಕೂಡ ಇರ್ತಾರೆ. ಇಬ್ಬರು ಕೂಡ ನೋಡಿದ ತಾವು ಹೋಗಿ ದುಡ್ಡನ್ನು ತಗೊಳ್ಳೋಣ ಅಂತ ಯೋಚನೆ ಮಾಡ್ತಾರೆ. ಇಲ್ಲಿ ಮೀನಾಕ್ಷಿ ಕನಿಕಾಗ್ ಬೇಡ ಅಂತಾರೆ, ಯಾಕಂದ್ರೆ ಆದೀಶ್ವರ್ ಯಾವುದೇ ಕಾರಣಕ್ಕೂ ಕೊಟ್ಟ ದುಡ್ಡನ್ನು ವಾಪಸ್ ತಗೊಳ್ಳೋದಿಲ್ಲ ಅಂತ. ಆದರೆ ಇಲ್ಲಿ ಬ್ರೋಗೆ ಗೊತ್ತಾಗೋಕ್ಕೂ ಮುನ್ನನೇ ನಾವೇ ದುಡ್ಡನ್ನು ವಾಪಸ್ ತಗೊಂಡ್ಬಿಡೋಣ ಅತ್ತೆ ಅಂತ ಹೇಳಿ ಕನ್ನಿಕಾ ಬಂದಿದೆ. ಭಾಗ್ಯ, ನಿಂಗೆ ತುಂಬ ಕಷ್ಟ ಆಗ್ತಿರ್ಬೇಕಲ್ವಾ, ಈ ಒಂದು ಸಣ್ಣ ಸಹಾಯಕ್ಕೆ ಇಷ್ಟು ದುಡ್ಡು ನಿನಗೆ ಭಾರ ಅನ್ನಿಸ್ತಿರ್ಬೇಕು, ಅದಕ್ಕೋಸ್ಕರ ತೊಗೊಂಡು ಬಂದಿದ್ಯಲ್ವಾ, ಕೊಡು, ನಾನು ಬ್ರೋಗೆ ಕೊಡ್ತೀನಿ, ಏನು ಯೋಚನೆ ಮಾಡಬೇಡ, ನಾನು ಇದನ್ನು ತಲುಪಿಸ್ತೀನಿ, ನಿನಗೆ ನಿಜ ಇದನ್ನೆಲ್ಲ ಇಟ್ಕೊಳ್ಳೋಷ್ಟು ಯೋಗ್ಯತೆ ಇಲ್ಲ, ಕೊಟ್ಬಿಡು ಅಂತ ಹೇಳ್ತಾರೆ ಕನಿಕಾ. ಇಲ್ಲಿ ದುಡ್ಡನ್ನು ಕೊಡಬೇಕು ಅಂತ ಅನ್ಕೊಂಡೇ ಬಂದಿರತಕ್ಕಂಥ ಭಾಗ್ಯ ಕೊಟ್ಟೆ ತೀರ್ಬಿಡೋಣ ಅಂತ ಅನ್ಕೊಂಡು ನಿರ್ಧಾರ ಮಾಡಿ ಕನಿಕಾಗೆ ದುಡ್ಡನ್ನು ಕೊಡೋಕೆ ಹೋಗೇ ಬಿಡ್ತಾರೆ. ಬಟ್ ಅಷ್ಟರಲ್ಲಿ ಆದೀಶ್ವರ್ ಕಾಲ್ ಮಾಡ್ತಾರೆ ಮೀನಾಕ್ಷಿಗೆ. ಕಾಲ್ ಮಾಡಿದ್ದೆ ಭಾಗ್ಯ ಅಲ್ಲಿ ಬಂದಿದ್ದಾರೆ, ಅವರು ದುಡ್ಡು ಕೊಡ್ತೀನಿ ಅಂತ ನಿಮ್ಮ ಹತ್ರ ಕೂಡ ಬರ್ಬೋದು, ಯಾವುದೇ ಕಾರಣಕ್ಕೂ ಯಾರೂ ಕೂಡ ಮನೆಯಲ್ಲಿ ದುಡ್ಡು ತಗೋಬೇಡಿ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಮೀನಾಕ್ಷಿ ಕನಿಕಾ ದುಡ್ಡು ತಗೋತಿರೋದನ್ನ ತಡೀತಾರೆ. ಈ ಕಡೆ ಕನಿಕಾಗೆ ಫುಲ್ ಸಿಟ್ಟು ಬಂದ್ಬಿಡುತ್ತೆ, ಬ್ರೋಗೆ ಏನಾಗಿದೆ, ಯಾಕೆ ರೀತಿ ಆಡ್ತಿದ್ದಾನೆ, ಬರೀ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಅವ್ರಿಗೆ ವಾಲ್ಕೊಂಡಿದ್ದಾನಲ್ಲ, ಇದೇ ರೀತಿ ಆದರೆ ಏನು ಮಾಡಬೇಕು ಅಂತ ಸಿಟ್ಟಾಗ್ತಿದ್ದಾಳೆ ಕನಿಕಾ. ಈ ಕಡೆ ಮೀನಾಕ್ಷಿ ಅವ್ರಿಗೂ ಕೂಡ ಅದೇ ಯೋಚನೆ ಆಗ್ಬಿಡುತ್ತೆ. ಹಾಗಂದ್ ಮಾತ್ರಕ್ಕೆ ಇಲ್ಲಿ ಭಾಗ್ಯ ದುಡ್ಡು ತಗೊಳ್ಳಿಲ್ಲ ಅಂದರೆ ಸುಮ್ಮನೆ ಇರ್ತಾರ? ಇಲ್ವೇ ಇಲ್ಲ. ಆದೀಶ್ವರ್ ಆಫೀಸ್ಗೆ ಹೋಗ್ಬಿಡ್ತಾರೆ. ಅಲ್ಲಿ ಆದೀಶ್ವರ್ ಮೀಟಿಂಗ್ನಲ್ಲಿ ಇರ್ತಾರೆ, ಮೀಟಿಂಗ್ ಮಾಡ್ತಿರ್ತಾರೆ. ಅಲ್ಲಿ ತಾಂಡವ್ ಕೂಡ ಇರ್ತಾರೆ. ಅದೇ ಟೈಮ್ಗೆ ಭಾಗ್ಯ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಭಾಗ್ಯ ಬಂದಿದ್ದೆ, ಬನ್ನಿ ಭಾಗ್ಯ ಅವರೇ ಅಂತ ಹೇಳಿ ಅವರ ಕೊಲೀಗ್ಸ್ ಎಲ್ರಿಗೂ ಕೂಡ ಪರಿಚಯ ಮಾಡ್ಕೊಡೋಕೆ ಹೋದರೆ, ಅಯ್ಯೋ ಇವ್ರನ್ನ ಪರಿಚಯ ಮಾಡಿಕೊಡ್ಬೇಕಾ, ಅವತ್ತು ಈ ಒಂದು ಪ್ರಾಜೆಕ್ಟ್ ಓಕೆ ಆಯಿತು ಅಂದರೆ ಅದಕ್ಕೆಲ್ಲ ಇವರೇ ಕಾರಣ ಅಲ್ವಾ, ಇವ್ರು ಇಲ್ಲ ಅಂದಿದ್ರೆ ಖಂಡಿತ ನಾವು ಅವತ್ತು ಪ್ರಾಜೆಕ್ಟ್ನ ಓಕೆ ಮಾಡ್ತಾ ಇರಲಿಲ್ಲ. ನಿಜವಾಗ್ಲೂ ಕೂಡ ಆ ಒಂದು ಪ್ರಾಜೆಕ್ಟ್ ಓಕೆ ಆಗಬೇಕು ಅಂದಿದ್ರೆ ಖಂಡಿತ ಆ ಫೈಲ್ ತುಂಬಾ ಇಂಪಾರ್ಟೆಂಟ್ ಇತ್ತು, ಆ ಫೈಲನ್ನು ತಂದು ಕೊಟ್ಟಿದ್ದು ಇವರೇ ಅಲ್ವಾ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಭಾಗ್ಯ ಹೇಳಿದಾಗ ಎಲ್ಲರೂ ಕೂಡ ಹೊರಗಡೆ ಹೋಗ್ತಾರೆ. ಈ ಕಡೆ ತಾಂಡವ್ಗಂತೂ ಏನಕ್ಕಪ್ಪ ಮತ್ತೆ ಒಕ್ಕರ್ಸ್ಕೊಂಡು ಬಂದ್ಲು ಈ ಎಮ್ಮೆ ಅಂತಾನೆ ಯೋಚನೆ ಆಗ್ಬಿಟ್ಟಿದೆ. ತದನಂತರ ಇಲ್ಲಿ ಆದೀಶ್ವರ ಯಾಕೆ ಬಂದಿದ್ದು, ದುಡ್ಡಿನ ವಿಷಯ ಮಾತಾಡೋಕೆ ಬಂದರೆ ನನಗೆ ನಿಮ್ಮ ಹತ್ರ ಮಾತಾಡೋಕೆ ಏನೂ ಕೂಡ ಇಲ್ಲ, ದಯವಿಟ್ಟು ಸುಮ್ಮನೆ ಹೊರಟ್ಬಿಡಿ ಅಂತ ಹೇಳಿದಾಗ, ಇಲ್ಲ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ನಮಗಿದು ಎಷ್ಟು ಕಷ್ಟ ಆಗುತ್ತೆ ಅಂತ ನಿಮಗೆ ಗೊತ್ತಾಗೋದಿಲ್ಲ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ನಿಜವಾಗ್ಲೂ ಕೂಡ ಈ ದುಡ್ಡು ತುಂಬಾ ಭಾರ ಅಂತ ಅನಿಸುತ್ತೆ ಅಂದಾಗ ಏನ್ರಿ ಮಾತಾಡ್ತಿದ್ರ, ಇವತ್ತಿನ ಕಾಲದಲ್ಲಿ ದುಡ್ಡು ಸಂಪಾದನೆ ಮಾಡೋದು ಎಷ್ಟು ಕಷ್ಟ, ಅಂಥದ್ರಲ್ಲಿ ನಿಮಗೆ ದುಡ್ಡು ತಾನಾಗೆ ತಾನೇ ಬಂದಿದೆ ಅಂದರೆ ಅದನ್ನು ಬೇಡ ಅಂತ ಒತ್ತು ಕಳಿಸ್ತಿದ್ರಲ್ಲ, ಏನಾಗಿದೆ ನಿಮಗೆ? ನಿಮಗೆ ದುಡ್ಡಿನ ಮಹತ್ವ ಗೊತ್ತಿದೆಯಾ? ಅದನ್ನು ಬಿಟ್ಟು ಭಾರ ಅಂತೆ ಅದಂತೆ ಇದಂತೆ ಅಂತ ಆದೀಶ್ವರ್ ಹೇಳಿದಾಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ನಿಜವಾಗ್ಲೂ ಅವ್ರು ಸಂಪಾದನೆ ಮಾಡದೆ ಸುಮ್ಮನೆ ದುಡ್ಡು ವಿನಾಕಾರಣ ಬಂದುಬಿಟ್ರೆ ಅದು ನಿಜವಾಗ್ಲೂ ಭಾರ ಅನ್ನಿಸ್ಬಿಡುತ್ತೆ. ನಾವು ಕಷ್ಟಪಟ್ಟು ಶ್ರಮಪಟ್ಟು ದುಡಿಯೋ ದುಡ್ಡೇ ಬೇರೆ, ಅದನ್ನು ಬಿಟ್ಟು ಈ ರೀತಿಯಾಗಿ ಬರೋ ದುಡ್ಡು ನಿಜವಾಗ್ಲೂ ನಮಗೆ ಬದುಕಿಗೆ ತುಂಬಾ ಸಂಕಷ್ಟ ತರುತ್ತೆ. ದಯವಿಟ್ಟು ಈ ದುಡ್ಡನ್ನು ತೊಗೊಂಬಿಡಿ, ನನಗೆ ಭಾರನ ಇಳಿಸಿ ಅಂತ ಹೇಳಿ ಭಾಗ್ಯ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. ಏನು ಮಾತಾಡ್ತಿದ್ರೆ, ಇದೆಲ್ಲ ಭಾರನ ನಿಮಗೆ? ಸರಿ ಆಯಿತು, ನಾನು ಒಂದು ಚಾಲೆಂಜನ್ನು ಮಾಡೇ ಬಿಡ್ತೀನಿ, ಅದೇನೋ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಭಾರ ಅನಿಸುತ್ತೆ ಅದು ಇದು ಅಂತ ಹೇಳ್ತಿದ್ರಲ್ವ, ಸರಿ ಆಯಿತು 7 ದಿನದ ಚಾಲೆಂಜನ್ನು ಮಾಡೋಣ, ನಾನು ಕೂಡ 7 ದಿನ ಮಿಡ್ಲ್ ಕ್ಲಾಸ್ ಲೈಫ್ ಲೀಡ್ ಮಾಡ್ತೀನಿ. ಆ ಒಂದು ಚಾಲೆಂಜಲ್ಲಿ ಏನಾದರೂ ನಾನು ಗೆದ್ದರೆ ಈ ದುಡ್ಡನ್ನು ನೀವೇ ಇಟ್ಕೋಬೇಕು, ನೀವು ಗೆದ್ದರೆ ಈ ದುಡ್ಡನ್ನು ನಾನು ವಾಪಸ್ ತಗೋತೀನಿ ಅಂತ ಆದೀಶ್ವರ್ ಹೇಳ್ತಾರೆ. ಈ ಕಡೆ ಭಾಗ್ಯ ದಯವಿಟ್ಟು ಅಷ್ಟು ಸುಲಭ ಅಂತ ಅನ್ಕೋಬೇಡಿ, ಮಿಡ್ಲ್ ಕ್ಲಾಸ್ ಲೈಫ್ ಲೀಡ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಅಂದಾಗ ಪರವಾಗಿಲ್ಲ ನಾನು ಮಾಡ್ತೀನಿ, ಆದರೆ ಮನೆ ವ್ಯವಸ್ಥೆ ನೀವು ಮಾಡಬೇಕಾಗತ್ತೆ ಅಂತಾರೆ. ಈ ಕಡೆ ಭಾಗ್ಯ ಕೂಡ ದುಡ್ಡನ್ನು ತಗೊಂಡೇ ತಗೋತಾರೆ, ಇವ್ರು ಸೋಲ್ತಾರೆ ಅನ್ನೋ ಹೋಪ್ಸಲ್ಲಿ ಇಲ್ಲಿ ಭಾಗ್ಯ ಸರಿ ಆಯಿತು ಅಂತ ಚಾಲೆಂಜ್ಗೆ ಒಪ್ಕೊಂಡ್ಬಿಡ್ತಾರೆ. ನಮ್ಮ ಮನೇಲೇ ಒಂದು ಮನೆ ಇದೆ, ಅಲ್ಲೇ ಉಳ್ಕೋಬಹುದು ಅಂತ ಕೂಡ ಹೇಳ್ತಾರೆ. ಮನೆಗೆ ಹೋಗಿ ಎಲ್ಲರ ಜೊತೆ ಯೋಚನೆ ಮಾಡಿ ಮಾತಾಡಿ ತೀರ್ಮಾನಕ್ಕೆ ಬನ್ನಿ ಅಂತ ಕೂಡ ಹೇಳ್ತಾರೆ. ನಂತರ ತಾಂಡವ್ ಬರ್ತಾರೆ. ಭಾಗ್ಯ ಹೋಗ್ತಿದ್ದಾಗೆ ತಾಂಡವ್ ಬಂದಿದೆ, ಯಾಕೆ ಅವ್ರು ಬಂದಿದ್ರು ಅಂದಾಗ ದುಡ್ಡು ತೊಗೊಂಡು ಬಂದಿದ್ರು ವಾಪಸ್ ತಗೊಳ್ಳಿ ಅಂತ, ಬೇಡ ಅದೇನೋ ಭಾರ ಗೀರ ಅಂತ ಅದಕ್ಕೋಸ್ಕರ ಬಂದಿದ್ರು ಅಂದಾಗ ತಗೊಂಡ್ರ ನೀವು ಅಂತ ಕೇಳ್ತಾರೆ. ತಾಂಡವ್ ತುಂಬ ಖುಷಿಯಿಂದ, ಇಲ್ಲ ನಾನು ಕೊಟ್ಟಿರೋ ದುಡ್ಡನ್ನೇ ಹೇಗೆ ವಾಪಸ್ ತಗೊಳಕ್ಕಾಗತ್ತೆ, ಅದೇ ಕಾರಣಕ್ಕೆ 7 ದಿನದ ಚಾಲೆಂಜ್ ಮಾಡಿದ್ದೀನಿ, ಅವ್ರದ್ದೇ ಮನೆಯಲ್ಲಿ 7 ದಿನದ ಮಿಡಲ್ ಕ್ಲಾಸ್ ಲೈಫನ್ನು ಲೀಡ್ ಮಾಡಿ ಆ ಟಾಸ್ಕಲ್ಲಿ ಗೆದ್ದು ಆ ದುಡ್ಡನ್ನು ಅವರೇ ಇಟ್ಕೊಳ್ಳೋ ಹಾಗೆ ಮಾಡೇ ಮಾಡ್ತೀನಿ ಅಂದ ತಕ್ಷಣ ಇಲ್ಲಿ ತಾಂಡವ್ ಉರ್ಕೋತಿದ್ದಾರೆ. ತಾಂಡವ ಮನೆಗೆ ಹೋಗಿ ಇನ್ನೇನೋ ಮಾಡಿ ಆ ಭಾಗ್ಯ ಮನೆಯವರೆಲ್ಲ ಸೇರಿಕೊಂಡು ನನ್ನ ಬಗ್ಗೆ ಹೇಳಿ ನನ್ನ ಬಗ್ಗೆ ಗೊತ್ತಾದರೆ ಏನಪ್ಪ ಮಾಡೋದು ಅಂತ ಯೋಚನೆ ಆಗ್ಬಿಟ್ಟಿದೆ. ಮನೆಗೆ ಹೋದಂಥ ಭಾಗ್ಯ ಇಲ್ಲಿ ಕುಸುಮ ಸುನಂದ ಎಲ್ರಿಗೂ ಕೂಡ ನಡೆದಿದ್ದ ವಿಷಯ ಎಲ್ಲವನ್ನ ಕೂಡ ಹೇಳ್ತಾರೆ. ಈ ಕಡೆ ನಿಜವಾಗ್ಲೂ ಅವರಿಂದ ಕಷ್ಟ ಆಗತ್ತೆ, ಇದೆಲ್ಲ ಸಾಧ್ಯನಾ ಅಂದಾಗ ಸಾಧ್ಯ ಆಗೋದಿಲ್ಲ, ಅದಕ್ಕೋಸ್ಕರನೇ ನಾನು ಕೂಡ ಒಪ್ಕೊಂಡಿದ್ದು. ಯಾಕಂದರೆ ಆ ಒಂದು ಟಾಸ್ಕನ್ನು ಕಂಪ್ಲೀಟ್ ಮಾಡದೇ ಇದ್ದಾಗ ಅವರೇ ಈ ದುಡ್ಡನ್ನು ವಾಪಸ್ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಈ ಕಡೆ ಮಗಂಗಂತೂ ಎಲ್ಲರ ಕೂಡ ಗುಂಡಣ್ಣ ಗುಂಡಣ್ಣ ಅಂದಿದೆ ಇರಿಟೇಟ್ ಆಗಿಬಿಟ್ಟಿದೆ. ಹಾಗಾಗಿ ನನ್ನ ಗುಂಡಣ್ಣ ಅಂತ ಕರಿಬೇಡಿ, ನಾನು ಸಣ್ಣ ಆಗಬೇಕು, ಜಿಮ್ಮಿಗೆ ಸೇರ್ಕೋಬೇಕು, ಹಾಗೆ ಹೀಗೆ ಅಂತಿದ್ದಾರೆ. ಬಟ್ ಸೇರಿಸೋದು ಭಾಗ್ಯಗೆ ತುಂಬ ಅಂದರೆ ತುಂಬ ಕಷ್ಟ ಆಗ್ಬಿಟ್ಟಿದೆ. ಇದೆಲ್ಲದರ ನಡುವೆ ಆದೀಶ್ವರ್ ಮನೇಲಿ ಯೋಚನೆ ಮಾಡ್ತಿದ್ದಾರೆ, ಇದೇನಪ್ಪ ಇದು, ಇದೇನಿದು ಈ ಭಾಗ್ಯ ಅವರು ಮಿಡ್ಲ್ ಕ್ಲಾಸ್ ಲೈಫ್ ಅಂತಾರೆ, ದುಡ್ಡು ಭಾರ ಅಂತಾರೆ, ಏನಿದು ದುಡ್ಡು ದುಡಿಯೋದಕ್ಕೆ ಅಂತ ಎಷ್ಟೆಲ್ಲ ಹಾದಿ ಹುಡುಕ್ತಾರೆ, ಅಂಥದ್ರಲ್ಲಿ ಗಿಫ್ಟ್ ಅನ್ನುವ ಹೆಸರಲ್ಲಿ ಇಷ್ಟು ದುಡ್ಡು ಬಂದರೂ ಕೂಡ ಬೇಡ ಅಂತಾರಲ್ಲ, ಏನಿದು ಈ ರೀತಿ ಕೂಡ ಜನ ಇರ್ತಾರ? ನಿಜವಾಗ್ಲೂ ಕೂಡ ಆ ಒಂದು ಏಳ್ದಿಂದ ಚಾಲೆಂಜ್ ಹೇಗಿರ್ಬೋದು, ಈ ವಿಷಯದ ಬಗ್ಗೆ ಮನೆಯವ್ರ ಹತ್ರ ಚರ್ಚೆ ಮಾಡಲ ಅಂತ ಅಂದ್ಕೊಂಡು ಆದೀಶ್ವರ್ ಯೋಚನೆ ಮಾಡ್ತಾರೆ. ಬೇಡ ಬೇಡ, ಮನೆಯವ್ರ ಹತ್ರ ಹೇಳಿದ್ರೆ ಅವ್ರು ಯಾವುದೇ ಕಾರಣಕ್ಕೂ ಇದಕ್ಕೆ ಒಪ್ಕೊಳ್ಳೋದಿಲ್ಲ, ಆದರೆ ಇದನ್ನು ನಾನು ಮಾಡಲೇಬೇಕು ಖಂಡಿತವಾಗ್ಲೂ. ಇಲ್ಲಿ ನಾನು ಭಾಗ್ಯ ಮನೆಗೆ ಹೋಗಿ ಏಳ್ದಿಂದ ಚಾಲೆಂಜಲ್ಲಿ ಗೆದ್ದು ಅವರು ದುಡ್ಡು ಇಟ್ಕೊಳ್ಳೋ ಹಾಗೆ ಮಾಡಲೇಬೇಕು. ಅದೇನಾಗುತ್ತೆ ಏಳ್ದಿಂದ ಚಾಲೆಂಜ್ ಅಷ್ಟು ಕಷ್ಟನ ನೋಡೇ ಬಿಡೋಣ ಅಂದ್ಕೊಂಡಿದ್ದೆ. ಭಾಗ್ಯ ಮನೆಗೆ ಬರ್ತಾರೆ. ಬೆಳಿಗ್ಗೆ ಆಗ್ತಿದ್ದಾಗೆ ಭಾಗ್ಯ ಮನೆಗೆ ಬಂದಂಥ ಆದೀಶ್ವರ್ ಅವ್ರನ್ನ ನೋಡಿ ಕುಸುಮ, ಭಾಗ್ಯ ಎಲ್ಲರೂ ಕೂಡ ಬುದ್ಧಿ ಹೇಳೋ ಪ್ರಯತ್ನ ಮಾಡ್ತಾರೆ, ತುಂಬ ಕಷ್ಟ ಆಗುತ್ತೆ ಬೇಡ ಹಾಗೆ ಹೀಗೆ ಅಂತ. ಆದರೆ ಆದೀಶ್ವರ್ ಮಾತ್ರ ಇಲ್ಲ, ನಾನು ಮಾಡೇ ತೀರ್ತೀನಿ, ನನಗೇನೂ ಕಷ್ಟ ಆಗಲ್ಲ, ಅದರಲ್ಲಿ ಏನಿದೆ ಅಂತ ಹೇಳ್ತಾರೆ. ಸರಿ ಆಯಿತು, ಮೇಲ್ಗಡೆ ಮನೆ ಇದೆ, ಇನ್ನು ಮುಂದೆ ನೀವು ಜಸ್ಟ್ 3 ಬಟ್ಟೆ 3 ಶರ್ಟು 2 ಪ್ಯಾಂಟ್ ಮಾತ್ರ ಬಳಸಬೇಕು ಅಂದಾಗ ಅದು ಹೇಗೆ ಸಾಧ್ಯ ಆಗುತ್ತೆ? ಹಾಗೆ ಹೇಗೆ 3 ಬಟ್ಟೆ 2 ಶರ್ಟು 3 ಶರ್ಟು 2 ಬಟ್ಟೆ ಹೆಂಗೆ 2 ಪ್ಯಾಂಟ್ ಬಳಸೋಕ್ಕಾಗುತ್ತೆ ಅಂದಾಗ ಅದನ್ನೇ ಹೋಗ್ದು ಹಾಕೋಬೋದು ನೀವು, ಜಸ್ಟ್ ನೀವು ಅಷ್ಟೇ ಬಳಸಬೇಕು, ಜೊತೆಗೆ ನೀವೇ ಐರನ್ ಮಾಡ್ಕೋಬೇಕು, ಜೊತೆಗೆ 150 ರೂಪಾಯಿ ಮಾತ್ರ ದಿನದಲ್ಲಿ ಬಳಸಬೇಕು, ಜಾಸ್ತಿ ದುಡ್ಡನ್ನು ಬಳಸುವ ಹಾಗಿಲ್ಲ, ಊಟ ತಿಂಡಿ ಖರ್ಚು ಎಲ್ಲವನ್ನ ಕೂಡ ನೀವು ಅದರಲ್ಲೇ ನೋಡ್ಕೋಬೇಕು ಅಂತ ಭಾಗ್ಯ ಹೇಳ್ತಿದ್ದಾರೆ. ಈ ಕಡೆ ಕಷ್ಟ ಆಗುತ್ತಲ್ವಾ ಭಾಗ್ಯ ಅಂತ ಕುಸುಮವರು ಹೇಳ್ತಿದ್ರೆ, ಹಿರಿಯತ್ತೆ ನೀವು, ಅವ್ರಿಗೂ ಕೂಡ ಗೊತ್ತಾಗಲಿ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಕೊನೆಗೂ ಇದನ್ನೇ ಕೇಳಿದಂಥ ಆದೀಶ್ವರ್ ಅವ್ರಿಗೆ ಇಲ್ಲ, ನನ್ನಿಂದ ಆಗೋದೇ ಇಲ್ಲ ಅಂತ ಅನಿಸ್ಬಿಡ್ತದೆ. ಓ ಮೈ ಗಾಡ್, ಇದೆಲ್ಲ ಅಸಾಧ್ಯ ಆಗುತ್ತಾ, ತುಂಬ ಕಷ್ಟ ಆಗತ್ತಪ್ಪ ಅಂತ ಯೋಚನೆ ಮಾಡಿದ್ದೆ. ಈ ಒಂದು ಟಾಸ್ಕಲ್ಲಿ ನಾನು ಸೋತೆ, ನೀವೇ ಗೆದ್ರಿ ಅಂತ ಹೇಳಿ ಫಸ್ಟ್ ಡೇನೇ ಸೋಲನ್ನು ಒಪ್ಕೊಂಡಿದ್ದೆ. ಆದೀಶ್ವರ್ ಅವರು ಭಾಗ್ಯ ಮುಂದೆ ಮಂಡಿಯೂರಿ ಕೂರ್ಬೇಕಾಗತ್ತಾ, ಸೋಲ್ಬೇಕಾಗತ್ತಾ? ಭಾಗ್ಯ ಗೆದ್ದು ನಿಜವಾಗ್ಲೂ ಕೂಡ ದುಡ್ಡನ್ನು ವಾಪಸ್ ಕೊಡ್ತಾರಾ, ಅಥವಾ ಇಲ್ಲಿ ಹೇಳ್ದಂಥ ಚಾಲೆಂಜನ್ನು ಕಂಪ್ಲೀಟ್ ಮಾಡಿದ್ದೆ ಫಸ್ಟ್ ಟೈಮ್ ಭಾಗ್ಯನ ಸೋಲ್ಸ್ಬಿಡ್ತಾರ ಆದೀಶ್ವರ್? ಗೆದ್ದು ಆ ಒಂದು ದುಡ್ಡನ್ನು ಭಾಗ್ಯಗೆ ವಾಪಸ್ ಕೊಟ್ಟು ಗೆದ್ದು ಮನೆಗೆ ವಾಪಸ್ ಹೋಗ್ತಾರಾ? ಇದೆಲ್ಲದಕ್ಕಿಂತ ಮುಖ್ಯವಾಗಿ ಆದೀಶ್ವರ್ ಜೊತೆ ತಾಂಡವ್ ಕೂಡ ಮನೆಗೆ ಬರ್ತಾರೆ. ಏನಾಗುತ್ತೆ ಮುಂದಿನ.